Welcome back. ಬಿರು ಬಿಸಿಲು ಮಧ್ಯೆ ದೇವನಹಳ್ಳಿಗೆ ವರುಣದೇವ ತಂಪೆರೆದಿದ್ದಾನೆ. ದೇವನಹಳ್ಳಿ ಏರ್ಪೋರ್ಟಲ್ಲಿ ಮಳೆ ಹನಿಗಳ ಸಿಂಚನ ಆಯಿತು. ಸೊ ಮಳೆ ಬರ್ತಾ ಇದ್ದಂಗೆ ಮಳೆ ಜೊತೆ ಅಲ್ಲಿರುವಂಥ ಜನ ಸೆಲ್ಫಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಸೊ ಮಳೆ ಬಂತು ಅಂಥೇಳಿ ಅಲ್ಲಿರುವಂಥ ಜನ ಖುಷಿಯಲ್ಲಿ ಇದ್ದಾರೆ. ಸೊ ಮಳೆ ಬಂತು ಅಂಥೇಳಿ ನೆಮ್ಮದಿಯಿಂದ ನಿಟ್ಟುಸಿರು ಬಿಡುವಂಥ ಪರಿಸ್ಥಿತಿ ಅದು ಜನತೆಯಲ್ಲಿ. ಸೊ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ದೇವನಹಳ್ಳಿ ಏರ್ಪೋರ್ಟಲ್ಲಿ ಮಳೆ ಆಯಿತು. ತುಂತುರು ಮಳೆಯಿಂದಾಗಿ ಕೆಂಪೇಗೌಡ ಏರ್ಪೋರ್ಟ್ ವಾತಾವರಣ ಇದೆಯಲ್ಲ ತಂಪಾಗಿದೆ. ಸುಡು ಬಿಸಿಲಿನಿಂದ ಬೇಸರಗೊಂಡಿರುವಂಥ ಪ್ರಯಾಣಿಕರ ಜೊತೆಗೆ ಏರ್ಪೋರ್ಟ್ನ ಕಾರ್ಮಿಕರು ಸದ್ಯ ಈ ಒಂದು ಮಳೆಯನ್ನು ನೋಡಿ, ಈ ಒಂದು ಮಳೆಯ ಆಗಮನದಿಂದಾಗಿ ಮುಖದಲ್ಲಿ ಮಂದಹಾಸ. ಸೊ ಮಳೆ ಬರ್ತಾ ಇದ್ದಂಗೆ ಮೊಬೈಲ್ನಲ್ಲಿ ಆ ಮಳೆ ಹನಿಗಳ ಸೆರೆಯನ್ನ ಸೆರೆ ಹಿಡಿದಿರುವಂಥದ್ದು ಅಲ್ಲಿರುವಂಥ ಪ್ರಯಾಣಿಕರು. ಸೊ ಇನ್ನು ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾದ್ಯಂತ ಮಳೆಯ ಮುನ್ಸೂಚನೆ ಕೂಡ ಇದೆ. ಹತ್ತನೇ ತಾರೀಕಿನವರೆಗೂ, ಅಂದರೆ ಇವತ್ತು ಆರು, ಇನ್ನು ನಾಲ್ಕು ದಿನಗಳ ಕಾಲ ಮಳೆಯ ಮುನ್ಸೂಚನೆ ಇದೆ. ಸೊ ಬರಬೇಕು, ಯಾಕಂದರೆ ಇಷ್ಟು ದಿನಗಳ ಕಾಲ ಈ ಬಿಸಿಲಿಂದ ಜನ ಕಂಗೆಟ್ಟು ಹೋಗಿದ್ದಾರೆ. ಸೊ ಬಂದರೆ ಚೆನ್ನಾಗಿರುತ್ತೆ, ತಂಪಾಗಿರುವಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಸೊ ಹಾಗಾಗಿ ಇನ್ನು ಐದು ನಾಲ್ಕೈದು ದಿನಗಳ ಕಾಲ ಮಳೆ ಬರುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.